ಭಾರತದ ಸರ್ವೋಚ್ಚ ನ್ಯಾಯಾಲಯವು ಕಂದಾಯ ಇಲಾಖೆಯು ಕೇಂದ್ರ ಸರ್ಕಾರದ ಪರವಾನಗಿಯನ್ನು ಪಡೆಯದೆ ಅರಣ್ಯ ಭೂಮಿಯನ್ನು ವರ್ಗಾಯಿಸಿರುವುದನ್ನು ಮುಂದಿನ ಒಂದು ವರ್ಷದಲ್ಲಿ ವಿಶೇಷ ತನಿಖಾ ತಂಡವನ್ನು ರಚಿಸಿ ಅವುಗಳನ್ನು ಗುರುತಿಸಿ ಅವೆಲ್ಲ ಭೂಮಿಗಳನ್ನು ಅರಣ್ಯ ಇಲಾಖೆಗೆ ಹಸ್ತಾಂತರಿಸಬೇಕಂತ ಹೇಳಿ ಒಂದು ಮಹತ್ವಪೂರ್ಣವಾದ ತೀರ್ಮಾನವನ್ನು ಕರ್ನಾಟಕ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾಗಿರುವಂಥ ನ್ಯಾಯಮೂರ್ತಿ ಗವಾಯಿ ನೇತೃತ್ವದ ಮೂರು ಸದಸ್ಯರ ಪೀಠವು ಆದೇಶ ಮಾಡಿರುವುದು ಇದು ಅರಣ್ಯ ಅತಿಕ್ರಮಣದಾರರಿಗೆ ಆತಂಕ ಕಾರಣವಾಗಿದೆ. ಇವತ್ತು ಒಂದು ಸಾವಿರದ ಒಂಬೈನೂರ ಎಂಬತ್ತರ ನಂತರ ಅರಣ್ಯ ಸಂರಕ್ಷಣಾ ಕಾಯ್ದೆ ಬಂದ ನಂತರ ಕೇಂದ್ರ ಸರ್ಕಾರದ ಪರವಾನಗಿಯನ್ನು ತೆಗೆದುಕೊಳ್ಳೋದು ಅತಿ ಅವಶ್ಯ. ಕೇಂದ್ರ ಸರ್ಕಾರದ ಪರವಾನಗಿ ಇಲ್ಲದೆ ಕಂದಾಯ ಇಲಾಖೆ ಭೂಮಿಯನ್ನು ವರ್ಗಾವಣೆ ಮಾಡಿದರೆ ಅದು ಅಸಿಂಧು ಎಂಬುದನ್ನು ಘೋಷಣೆ ಮಾಡಿದೆ. ಇವತ್ತು ಕರ್ನಾಟಕದಲ್ಲಿ ಇಪ್ಪತ್ತೇಳು ನಾಲ್ಕು ಎಪ್ಪತ್ತೆಂಟರ ಪೂರ್ವದಲ್ಲಿ ಸಾಗುವಳಿಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಅನುಮೋದನೆ ಮಾಡಿರುವುದು ಹತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತೆಂಟು ಕುಟುಂಬಗಳಿಗೆ ಸುಮಾರು ಹದಿನಾಲ್ಕು ಸಾವಿರದ ಎಂಟುನೂರ ನಲವತ್ತೆಂಟು ಬಿಂದು ಎಂಬತ್ತ್ಮೂರು ಹೆಕ್ಟೇರ್ ಪ್ರದೇಶವನ್ನು ಮಂಜೂರಿಗೆ ಅರ್ಹ ಕುಟುಂಬ ಅಂತೇಳಿ ಗುರುತಿಸಲ್ಪಟ್ಟಿದೆ. ಅವು ಯಾವುದಕ್ಕೂ ಇವತ್ತಿನವರೆಗೆ ಕೇಂದ್ರ ಸರ್ಕಾರದ ಪರವಾನಗಿಯನ್ನು ಪಡ್ಕೊಂಡಿಲ್ಲ. ಅದೇ ರೀತಿಯಾಗಿ ಹಂಗಾಮಿ ಲಾಗಣಿದಾರರಿಗೂ ಸಹಿತ ಸುಮಾರು ಮೂರು ಸಾವಿರ ಹಂಗಾಮಿ ಲಾಗಣಿದಾರರು ಈ ಒಂದು ಭೂಮಿ ಹಕ್ಕಿಗೆ ಸಂಬಂಧಪಟ್ಟಂತೆ ಹಕ್ಕು ಪತ್ರವನ್ನು ಕೆಲವರಿಗೆ ಕೊಟ್ಟಿದ್ದಾರೆ, ಇನ್ನು ಕೆಲವರಿಗೆ ಕೊಡುವರಿದ್ದಾರೆ. ಇವು ಯಾವುದಕ್ಕೂ ಕೇಂದ್ರ ಸರ್ಕಾರದ ಪರವಾನಗಿ ಪಡ್ಕೊಂಡಿಲ್ಲ. ಅದೇ ರೀತಿಯಾಗಿ ಈ ಒಂದು ಇಂದಿರಾ ಗಾಂಧಿಯವರ ಪ್ರಧಾನಮಂತ್ರಿ ಇರುವಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಂಥ ಅರಣ್ಯ ಭೂಮಿಯಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚಿನ ಕುಟುಂಬಗಳಿಗೆ ಸಾ ವಸತಿಗಾಗಿ ಆಶ್ರಯ ಪಟ್ಟವನ್ನು ಕೊಟ್ಟಿದ್ದರು. ಅದೇ ರೀತಿ ಕರ್ ಜನತಾ ಕಾಲೋನಿಯನ್ನು ಕೊಟ್ಟಿದ್ದರು. ಅದೇ ರೀತಿ ಕರ್ನಾಟಕದಲ್ಲಿ ದಿವಂಗತ ಬಂಗಾರಪ್ಪರು ಮುಖ್ಯಮಂತ್ರಿ ಇದ್ದಾಗ ವಸತಿಗಾಗಿ ಆಶ್ರಯ ಪಟ್ಟವನ್ನು ಕೊಟ್ಟಿದ್ದೆವು. ಇವೆಲ್ಲ ಹಕ್ಕುಪತ್ರ ಕೊಟ್ಟಿರುವುದು ಸಹಿತ ಇವತ್ತು ಅದು ಕೇಂದ್ರ ಸರ್ಕಾರದ ಪರವಾನಗಿ ಇಲ್ಲದೆ ಕೊಟ್ಟಿರುವುದು ಹೇಳುವುದು ಅತ್ಯಂತ ಆಘಾತಕರವಾಗಿದೆ. ಸುಪ್ರೀಂ ಕೋರ್ಟ್ನ ಆದೇಶ ನಿರ್ದೇಶನದ ಪ್ರಕಾರ ಒಂದು ಸಾವಿರದ ಒಂಬೈನೂರ ಎಂಬತ್ತರ ನಂತರ ಕೊಟ್ಟಿರುವಂಥ ಹಕ್ಕುಪತ್ರಗಳಿಗೆ ಕೇಂದ್ರ ಸರ್ಕಾರದ ಪರವಾನಗಿಯನ್ನು ತಗೊಳ್ಳದೆ ಕೊಟ್ಟಿರುವುದರಿಂದ ಇವತ್ತು ಈ ಎಲ್ಲ ಅರಣ್ಯವಾಸಿಗಳಿಗೆ ಒಂದು ಆತಂಕಕ್ಕೆ ಕಾರಣವಾಗಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಕೆ ಸುಪ್ರೀಂ ಕೋರ್ಟ್ ಸಹಿತ ಇವೆಲ್ಲವನ್ನು ಪರಿಶೀಲನೆ ಮಾಡಲಿಕ್ಕೆ ಒಂದು ತನಿಖಾ ತನಿಖಾ ತಂಡವನ್ನು ಸಹಿತ ರಚನೆ ಮಾಡಿರುವುದು ಅತ್ಯಂತ ಆಘಾತಕರವಾಗಿದೆ. ಹಾಗಾಗಿ ಈ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಅರಣ್ಯವಾಸಿಗಳು ಆತಂಕಕ್ಕೆ ಒಳಗಾಗಿರುವುದು ಅತ್ಯಂತ ಸೂಚನಕರವಾಗಿದೆ.
ಸುಪ್ರೀಂ ಕೋರ್ಟಿನ ಈ ಆದೇಶದಲ್ಲಿ ಒಂದು ಗಮನಾರ್ಹದ ಅಂಶಗಳೇನಂತ ಹೇಳಿದರೆ, ಯಾರಿಗಾದರೂ ವ್ಯಕ್ತಿಗಾಗಲಿ ಸಂಸ್ಥೆಗಾಗಲಿ ಇನ್ನಿತರ ಚಟುವಟಿಕೆ ಕೊಟ್ಟಿರುವಂಥ ಅರಣ್ಯ ಭೂಮಿಗಳಿಗೆ ಇದು ಸಾರ್ವತ್ರಿಕವಾಗಿ ಸಾರ್ವಜನಿಕವಾಗಿ ಒಂದು ಸಾರ್ವಜನಿಕ ಹಿತಾಸಕ್ತಿಯನ್ನು ಒಳಗೊಂಡದಿದ್ದರೆ ಆ ಭೂಮಿಯ ಮೌಲ್ಯವನ್ನು ಗುರುತಿಸಿ ಆ ಭೂಮಿಯನ್ನು ವರ್ಗಾಯಿಸಲಿಕ್ಕೆ ಸಾಧ್ಯತೆಗೂ ಸಹಿತ ಅವಕಾಶ ಸಹಿತ ಕೊಟ್ಟಿರುವುದು ಒಂದು ವಿಶೇಷ ಆದೇಶದ ಅಂಶಗಳಾಗಿದೆ. ಆ ಮೌಲ್ಯವನ್ನು ಗುರುತಿಸಿ ಆ ಭೂಮಿಯನ್ನು ಹಸ್ತಾಂತರ ಮಾಡಿದಾಗ, ವರ್ಗಾವಣೆ ಮಾಡಿದಾಗ ಆ ಮೌಲ್ಯದ ಹಣವನ್ನು ಅರಣ್ಯನ ವೃದ್ಧಿಗಾಗಿ, ಸಂರಕ್ಷಣೆಗಾಗಿ, ಅಭಿವೃದ್ಧಿಗೆ ಉಪಯೋಗಿಸಬೇಕು ಅಂತೇಳಿ ಸಹಿತ ಒಂದು ಮಾನದಂಡವನ್ನು ಸಹಿತ ಇವತ್ತು ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಉಲ್ಲೇಖಿಸಿರುವುದು ಒಂದು ವಿಶೇಷವಾಗಿದೆ.